ಅವರೆಲ್ಲ ಕತ್ತಾರ ಅವರು.
ಏನ್ ಹೇಳ್ತಾರ?
ನನಗ ಭೀಮಾ ತೀರದ ಗಾನಕ್ಕೆ ಹೋಗಿಲಿ ಅಂತ ಹೇಳಿ ಅಮೋಘ ಸಿದ್ದನ ಮಠ ಮನೆಯವ್ರಿಗೆ ಕರೀತಾರ ಅನ್ನೋ ಬಳಕ ನನ್ನ ಹವಾ ನೀ ಎಟ್ಟದ ಬರೇ ತಿಳ್ಕೊ.
ಹಾ.
ಒಣ ಹವಾ ಅದ, ನಿಂದ ಏನೂ ಹವಾ ಇಲ್ಲ.
ಇಲ್ಲ ಹವಾ.
ನೀ ಏನು ಕಂಡಾಪಟ್ಟಿ ಸಿದ್ಧರ ಪದ ಹಾಡಿ ಜಗದಾಗ ಬೆಳೆದವ ಅಲ್ಲ.
ಹೌದು ಹೌದು.
ಅವೇ ಹುಡುಗಿಯರ ಜೋಡಿ ಒಂದು ನಾಲ್ಕು ಜಾನಪದ ಹಾಡೇ ಜಗತ್ತಿದಾಗ ಪುಂಡ್ಲಿ ಕನಸುಕೊಂಡಿದಿ. ಇದನ್ನು ಬಿಟ್ರೆ ನಿನ್ನ ಬಳಿ ಏನೋ ಗಂಧನೂ ಇಲ್ಲ.
ಇರ್ಲಿ.
ನೀ ಏನು ಸ್ವಂತ ಸಾಹಿತ್ಯ ಬರ್ದ ಹಾಡವನ ಅಲ್ಲ.
ಹಾ ಹಾ ಹೌದು.
ಏನು ಒಂದು ಸಿದ್ಧಾಟಿಗೆ ಮಾತಾಡ್ಲಕ್ ಬರ್ತದ?
ಏನಿಲ್ಲ.
ಏನು ಇಲ್ಲಿ.
ಹೌದು ಹೌದು.
ಮತ್ ನೀ ಅದ್ರ ಭೀಮಾ ತೀರದ ಗಾನಕ್ಕೆ ಹೋಗಿಲ್ಪ.
ನಾನು
ನಿಮ್ಮ
ಬಿಡು ಬಿಡು ಬಿಡು, ಹಾಕ ಸೈಡ್ ಬಿಟ್ಟು ಟೈಮ್ ಆರಲಕ್ ಬಂದದ. ಹೋಲಿ ಹತ್ತಿರ್ತನ ಹೋಲಿ. ಹಾ, ಮತ್ತೊಂದು ಬಗುನಿ ಉಪ್ಪಿಟ್ಟು ತಿರುವುದದ, ಮತ್ತೆ ಹೋಗಿ ಕುಂದ್ರೋದ ಇಲ್ಲಿ.
ಎಷ್ಟ ಮಂದಿ ಬರ್ತೀರಿ? ನಾವೇ ಕೊಯ್ಲೂರ ನಿಮ್ಮ ಊರಿ. ಹುಚ್ಚ ಹುಡುಗ ನೀ ಸುಮ್ಮ ಕೊಂದರಲಿಲ್ಲ, ಸುಳ್ಳು ನಡೆಸಿದ ಕೇರಿ ಕೇರಿ ಕಡ್ಡ ಕ್ವಾಣಿನಂಗ ಅಡ್ಡ ಹರಗಿದರ ನೀವು ಆಗಲ್ಲ ತಮ್ಮ ಹೋಲಿ ಮಾರೇ.
ನಂಗ ಆಡ ಹಾರಾಗಿದಾರ ಆಗೋದಿಲ್ಲ ನೀವು ಹೋಲೆ ಮಾರೇ. ಹೋರಿ ಜೋಡಿ ತಂದು ಎತ್ತಿನ ಹೋಡಿರಿ ಬೆರಿಕದ ಬೋಡ್ಯಾಳ ಹೋರಿ ಇವತ್ತ ಹ್ಯಾಂಗ ಹೋಗ್ತೀರ ಜಾರಿ. ನರಿಯ ಗುಣದವ್ರೆ ನಿಮ್ಮ ನಾಟಕ ತೇರಾದ ಎಟ್ಟದು ನಿಮ್ಮ ಐಶ್ವರ್ಯ. ನರಿಯ ಗುಣದವ್ರೆ ನಿಮ್ಮ ಭಂಡಾಟ ತೇರಾದ ಎಟ್ಟದು ನಿಮ್ಮ ಐಶ್ವರ್ಯ. ನಿಮ್ಮ ದವರು ಎಷ್ಟು ಬರ್ಲಿ ಬರ್ತೀರಿ ಬರ್ರಿ, ನಾವೇ ಕೊಯ್ದೇವ ನಿಮ್ಮ ಊರೇ. ಪುಟ್ಟ ಹುಡುಗ ಯಾಕೆ ನಡೆಸಿದ ಕೆರೆ ಕೆರೆ. ಕಾಡಬಾಣೆ ನಂಗ ಆಡ ಹಾರಗದಾರ ಆಗುದಿಲ್ಲ ನೀವು ಹೋಲೆ ಮಾರೇ. ಕಾಡಬಾಣೆ ನಂಗ ಆಡ ಹಾರಗಿದಾರ ಆಗುದಿಲ್ಲ ನೀವು ಹೋಲೆ ಮಾರೇ. ಅದಕ್ಕ ಬಸವಣ್ಣ
ಎಲ್ಲೆಲ್ಲಿಗೆ ಬಂದೈತಪ್ಪ ಮೂರನೇ ಸಂದಿನ ವಿಶೇಷ?
ಮೂರನೇ ಸಂದಿನ ವಿಶೇಷ ಎಲ್ಲೆಲ್ಲಿಗೆ ಬಂದಾದಂದ್ರ
ಎಲ್ಲೆಲ್ಲಿಗೆ ಬಂದೈತಿ?
ಹಾಳಿಕೆ ಬಹಳ ಚಂದ ನಡೆದಾವ.
ಇನ್ ಮೇಲೆ ಟವರ್ ಏರ್ಲಕತ್ತಾದ.
ನಮ್ಮ ಅಫ್ಜಲಪುರದ ಹಿರಿಯ ಕಲಾವಿದರು ನಮ್ಮ ಪುಂಡು ಅಣ್ಣಾಜಿಯವರು ಬಹಳ ಚಂದ ಮಾತಾಡಿದ್ರ.
ಏನ್ ಹೇಳಿದ್ರಿಪ್ಪ ಪುಂಡೋಣ್ಣರು?
ಅವ್ರು ಹೇಳ್ತಾರ,
ಏನತ್ತ?
ಮಾಳಿಂಗರಾಯನ ಮಕ್ಕಳ ಕೈಲಿ ಏನು ಮಾಡೋದ್ ಆಗಲ್ಲ ಅಂತ ಹೇಳ್ತಂದ್ರ ನೀ ಅಂತ ಮಾಳಿಂಗರಾಯನ ಮಟ್ಟ ಮನೆ ಹಾಡುವಂತ ಕಲಾವಿದ
10 ಸಲ ಹೇಳೋಣ, 10 ಸಲ.
10 ಸಲ ಅಲ್ಲ ಪುಂಡು ಅಣ್ಣ, ಮಟ್ಟ ಮನಿ ಎಟ್ಟದ ಅಟ್ಟು ಕಡೆ ಹೇಳ್ಕೊತ ತಿರುಗಾಡ ಖರೆ, ನನಗೇನು ಭಯ ಇಲ್ಲ, ಆ ಮಾತು ನಾ ಅಂದೇ ಇಲ್ಲ.
ಹಾ ಹಾ ಹಾಕು, ನಿಂದು ಹೀಗೆ ಇದ್ದದ ಗುದ್ದು.
ಯಾಕಪ್ಪ ಅಂತಂದ್ರ ನಾ ಏನಂದಿದ್ದ ಮಾತ,
ಯಾಕೆಪ್ಪ? ಏನು?
ಮಾಳಿಂಗರಾಯನ ಮಕ್ಕಳು ಅವನ ಮಾತು ಕೇಳಿಲ್ಲ, ಹೌದಿಲ್ಲ?
ಹೌದು ಹೌದು ಹೌದು
ಕಡಿ ಹೊಟ್ಟು ಸೋಮಣ್ಣ ಮುತ್ಯ ಬಂದು ದೈಗೊಂಡ ಗೌಡ ಹಬ್ಬ ಹಾಕ್ಯಾನ, ಬಟ್ಟು ಕೊಟ್ಟು ಕಳಿಸ್ತಾರ, ಭಂಡಾರ ಹಿಡಿಬೇಕಂತ ಹೇಳಿ ಹೇಳ ನನ್ನ ಕಾಲಕ್ಕ ನನ್ನ ಮಗ ಏನು ಸ್ವಂತ ಬುದ್ಧಿಯಿಂದ ಬಂದು ಹೇಳಿಲ್ಲ, ಗುರು ಬಂದು ಬೀರಪ್ಪ ಹೇಳಂದ ಕಾಲಕ್ಕೆ ಹೇಳ್ಯಾನ ತ್ರಿಕಾಲ ಜ್ಞಾನಿ ಮಾಳಿಂಗರಾಯ ಅಷ್ಟು ತಿಳ್ಕೊಂಡು ಮಗನಿಗೆ ಇಲ್ಲೇ ಬಿಟ್ಟು ಹೋಗ್ಯಾನ ಅಂತ ನಾ ಹೇಳಿದ್ರ ಇಟ್ಟೆಲ್ಲ ಗುಡ್ಡ ಸುತ್ತರಕತ್ತಾರ ನಮ್ಮ ಅಣ್ಣಾಜಿಯವರು.
ಹೌದು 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 ಹೌದು. ಹಾ ಹಾ ಅವ್ರು ಯಾಕೆ ಸುತ್ತಕತ್ತಾರ ಬಾಬಾ?
ಅದಕ್ಕ ಅಣ್ಣಾಜಿಯವರ ನೀವ್ ಹೇಳಿದ್ರಿ ಬಹಳ ಚಂದ.
ಓ, ಏನ್ ಹೇಳಿದ್ರು?
ನನಗ ಭೀಮಾ ತೀರದ ಗಾನಕ್ಕೆ ಹೋಗಿಲೆ ಅಂತ ಕರೀತಾರ.
ಹಾ ಹೌದು.
ಒಪ್ಪುನು.
ಎಣ ಕೈ ಮುಗಿತೀನಿ ಗಪ್ರಿ ಅಣ್ಣ.
ಸ್ವಲ್ಪ ಶಾಂತ ರೀ.
ಎಣ ಏ ಧರ್ಮ ಬಾಯ್ ಕಡೆ ಬಾ ಗಪ್ರಿ.
ಏ ಧರ್ಮ ಗಪ್ಪು,
ಹಾ ಹಾ ಬಂದ ಬಿಡ್ರಿ, ಕಡ್ರಿ ಬನ್ನಿ ಬಿಡ್ರಿ.
ಸ್ವಲ್ಪ ದಾಂಧೆ ಮಾಡ್ಬೇಡ.
ಏ ಅಣ್ಣ ಬಿಡ್ರಿ, ಕೈ ಮುಗಿತೀನಿ, ನೀವೇ ದೊಡ್ಡವ್ರು, ಸುಮ್ ಕೂತ್ ಬಿಡ್ರಿ.
ಅದಕ್ಕೆ ಅಣ್ಣಾಜಿ ಅವರೆಲ್ಲ ಕತ್ತಾರ ಅವರು.
ಏನ್ ಹೇಳ್ತಾರ?
ನನಗ ಭೀಮಾ ತೀರದ ಗಾನಕ್ಕೆ ಹೋಗಿಲಿ ಅಂತ ಹೇಳಿ ಅಮೋಘ ಸಿದ್ದನ ಮಠ ಮನೆಯವ್ರಿಗೆ ಕರೀತಾರ ಅನ್ನೋ ಬಳಕ ನನ್ನ ಹವಾ ನೀ ಎಟ್ಟದ ಬರೇ ತಿಳ್ಕೊ.
ಹಾ
ಒಣ ಹವಾ ಅದ ನಿಂದ ಏನೂ ಹವಾ ಇಲ್ಲ,
ಇಲ್ಲ ಹವಾ
ಬರೇ ಒಣ ಹವಾ.
ಯಾವ ಹವಾ?
ನೀ ಏನು ಕಂಡಾಪಟ್ಟಿ ಸಿದ್ಧರ ಪದ ಹಾಡಿ ಜಗದಾಗ ಬೆಳೆದವ ಅಲ್ಲ.
ಹೌದು ಹೌದು.
ಅವೇ ಹುಡುಗಿಯರ ಜೋಡಿ ಒಂದು ನಾಲ್ಕು ಜಾನಪದ ಹಾಡೇ ಜಗತ್ತದಾಗ ಪುಂಡ್ಲಿ ಕನಸುಕೊಂಡಿದಿ. ಇದನ್ನು ಬಿಟ್ರೆ ನಿನ್ನ ಬಳಿ ಏನೋ ಗಂಧನೂ ಇಲ್ಲ.
ಇರ್ಲಿ.
ನೀ ಏನು ಸ್ವಂತ ಸಾಹಿತ್ಯ ಬರ್ದ ಹಾಡವನ ಅಲ್ಲ.
ಹಾ ಹಾ ಹೌದು.
ಏನು ಒಂದು ಸಿದ್ಧಾಟಿಗೆ ಮಾತಾಡಕ್ ಬರ್ತದ ಏನು ಇಲ್ಲಿ?
ಏನಿಲ್ಲ. ಹೌದು ಹೌದು.
ಮತ್ ನೀ ಅದ್ರ ಭೀಮಾ ತೀರದ ಗಾನಕ್ಕೆ ಹೋಗಿಲ್ಲಪ್ಪ.
ನನಗ್ ಗೊತ್ತಿಲ್ಲಪ್ಪ.
ಅದಕ್ಕ ಪುಂಡು ಅಣ್ಣ ನಿಮಗೊಂದು ಮಾತು ಹೇಳೋದದ.
ಓ ಏನು?
ಇಂಗ್ಲೇಶ್ವರ ಶಿರಸಪ್ಪ ಕಾಕಾಗ ಕರ್ನಾಟಕದ ಕೋಗಿಲೆ ಅಂತ ಕರೆದಾರ.
ಹೌದು ಹೌದು.
ಅವ ಹಾಡ್ಲಾರ್ದಂತ ಜಾಗ ಯಾವ ಇಲ್ಲ.
ಹಾ ಹಾ ಒಂದು ಹೇಳುದಿಲ್ಲ. ಹೌದು
ಅಂತವರಲ್ಲಿ ಇಂಥ ಅಹಂಕಾರ ಬಂದಿಲ್ಲಪ್ಪ ಅಂತಂದ್ರ ಇನ್ನು ನಿನ್ನೆ ಮೊನ್ನೆ ಹುಟ್ಟಿ ನೀವು ಯಾ ನಮನಿ ಮಾತಾಡ್ಲಕತ್ತೀರಿ, ಏನು ಸುದ್ದಿ?
ಹೌದು. ಇರ್ಲಿ, ಕೋಗಿಲ್ಲ ಅದು ಕೋಗಿಲ್ಲ.
ಯಾಕಪ್ಪ ಅಂತಂದ್ರ ಈ ಮಾತೆಲ್ಲ ದಾಂಡಿ ಮುಟ್ಟಾವ ಅಲ್ಲಿ, ಹೌದಿಲ್ಲ?
ಹಾ ಹಾ ಹೌದು.
ಇಂಥ ಮಾತೇನು ದಾಂಡಿ ಮುಟ್ಟಾವ ಅಲ್ಲ.
ಹಾ ಹಾ ಹೌದು.
ಅದಕ್ಕ ಅವ್ರು ಬಹಳ ಚಂದ ಹೇಳಿದ್ರು.
ಹಾ ಹಾ ಹಾ
ನಿಮಗೆ ಕರೆದಿರ್ಬೇಕು ಅವರು. ಅಮೋಘಸಿದ್ಧ ಮುತ್ಯಾನ ಮಟ್ಟ ಮನೆಯವ್ರು ಕರೆದಿರ್ಬೇಕು, ಅದಕ್ಕೇನು ಅಭ್ಯಂತರ ಇಲ್ಲ.
ಹೌದು.
ಯಾಕಂದ್ರ ನಾವಂತ್ರನು
ನಾವು ಅದು ಸಂಚಾರಕ್ಕೂ ಹೋದವ್ರಲ್ಲ.
ಅದ್ರ ಸಂಚಾರಕ್ಕೂ ಹೋದವರಲ್ಲ, ನಮಗೆ ಯಾಕೆ ಹೋಗಿಲ್ಲ ಅಂತ ಕರೀದನು ಬೇಡ, ನಾವು ಹಿಂಗೆ ಉಳಿತೇವು.
ಹೌದು ಹೌದು ಹೌದು.
ಯಾಕಪ್ಪ ಅಂತಂದ್ರ ಭಗವಂತ ಎಟ್ಟ ಬುದ್ಧಿ ಕೊಟ್ಟ ನೋಡು.
ದೇವರು ಒಂದು ರೊಟ್ಟಿ ಕೊಟ್ಟನಂತೇಳಿ ತೊಡಿ ಮರಿ ಮಾಡಿ ಊಟ ಮಾಡ್ಬೇಕು. ಸೊಕ್ಕ ಬಂದದ ಅಹಂಕಾರ್ಲೆ ಮರದ್ರ ಬಾಯನ ಹಲ್ಲು ಮುರಿದು ಕಸ್ಕೊತಾನತ್ತ.
ಅದಕ್ಕೆ ಹೇಳೋದದ ಅಣ್ಣಾಜಿಯವರ ಒಂದ್ 10 ಸರಿ ಹೇಳಿದ್ರಿ ನೀವು.
ಏನತ್ತ? ಏನ್ ಹೇಳಿ ಬಾಬಾ?
ಮಾಳಿಂಗರಾಯನ ಮಕ್ಕಳ ಕೈಲಿ ಏನೂ ಆಗಲ್ಲ ತಂದಿ, ಏನೂ ಆಗಲ್ಲ ತಂದಿ ಅತ್ತಿ ಮಾತಾಡ್ತಿರಲ್ಲ.
ಹೌದು ಹೌದು.
ಬರೇ ಮಾಳಿಂಗರಾಯಿಗೆ ಟೇಜ್ ಮ್ಯಾಗ ಬರೇ ಏಕೊಚ್ಚನ ಮ್ಯಾಗ ಮಾಳಪ್ಪ ಅಂದ್ರೆ ಬಿಟ್ಟಿಲ್ಲ.
ಹಾ ಹಾ ಮಯ್ಯ
ಹಂಗ ಮೈಯಾಗ ಬಗ್ಗ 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 ಉರಿತದ. ಅಂತದ್ರಾಗ ನನ್ನಪ್ಪ ಮಾಳಪ್ಪಗ ನಾನ್ ನಿಂದೆ ಆಡ್ತೀನಂದ್ರ ಇವೆಲ್ಲ ಯಾಕತ್ತ ಇಂತಾವು?
ನೀ ಯಾವ ಹೋ ಅಂದಿಲ್ಲ,
ಭೀಮಾತಿರದ ಗಾನಕ್ಕೆ ಹೋಗಿಲಿ, ಹೌದಿಲ್ಲ?
ನಾನಲ್ಲಪ್ಪ ಅದು.
ಅದಕ್ಕ ಯಾಕಪ್ಪ ಅಂತಂದ್ರ ಹಾ
ಹಾ ಗೌಡ್ರ, ಇವ್ರು ಹೇಳೋ ಮಾತು ಹೆಂಗ ಅಲಕತ್ತದ ಏನ್ರಿ?
ಹೆಂಗ?
ಇಬ್ರು ಗಂಡ ಹೆಂಡತಿ ಕೇಳಿ ಹೇಳ್ತೀನಿ.
ಹಾ ಹಾ ಇಬ್ರೇ.
ಇಬ್ರು ಗಂಡ ಹೆಂಡತಿ ತಪ್ಪಿದ್ರ ತಪ್ಪ ಅನ್ಬೇಕು, ಕರೆ ಇದ್ರ ಕರೆ ತಪ್ಪು ಹೊಡಿದು.
ಹೌದು.
ಇಬ್ರು ಗಂಡ ಹೆಂಡತಿ, ಗಂಡನು ಮೂರೇ ಪೂಟ, ಹೆಂಡತಿನೂ ಮೂರೇ ಪೂಟ.
ಗಂಡನು ಮೂರೇ ಪೋಟ, ಹೆಂಡತಿನೂ ಮೂರು ಪೋಟ.
ವರ್ಷಕ್ಕೊಂದೊಂದು ಮೂರು ಮಕ್ಕಳು ಹೊಡೆದ್ರು ಅವು ಮೂರ್ ಮೂರು ಪೂಟಿನ ಮಕ್ಕಳು ಹುಟ್ಟಿದ್ರಿ.
ಹೌದು ಹೌದು ಹೌದು
ನೋಡ್ರಿ ವಿಚಾರ ಮಾಡ್ರಿ. ವರ್ಷಕ್ಕೊಂದೊಂದು ಮೂರು ಮಕ್ಕಳು ಹೊಡೆದ್ರು ಅವು ಮೂರ್ ಮೂರು ಪೂಟಿನ ಹುಟ್ಟುದು. ಒಟ್ಟ ಸಂಸಾರ ಕುಟುಂಬ 5 3 ಪೂಟಿನ ಕುಟುಂಬ.
ಹೌದು.
ಮಕ್ಕಳ ಮನೆ ಮಲ್ಲಕ್ಕಂದ್ರೆ ನಮ್ಮ ಇಲ್ಲಿ ಕುತ್ತಾಳ ಗಿಡಕ್ಕ ತೆರಿ ಕೊಟ್ಟು.
ಏನತ್ತ?
ಅಕ್ಕ ನೋಡ್ಬೇಡಿ, ಅಕ್ಕ ನೋಡ್ರಿ.
ಐತಂಗಿ ಅಫ್ಜಲ್ಪುರದವರು ಮತ್ತು ಬೂದಾಳದವ್ರು ಹಾಡ್ಕೆ ಬಂದ ಕೇಳಕ್ ಹೋಗ್ರು ನಡಿ, ನಿನ್ನ ಕೋಡಿ ಜಾಗ ಸಿಗಲ್ಲ ಅಂದ್ರೆ 6 ಪುಟ್ಟಿನ ಹೆಣ್ಮಗಳು 3 ಪುಟ್ಟಿನ ಕಿಗಿ.
ಹೌದೌದೌದು.
ಅಯ್ಯಯ್ಯಕ್ಕ ಗಂಡ ಬಹಳ ಬೆರಕೆದಲ್ಲ, ಎರಡು ಮಕ್ಕಳು ಗಂಡನ ಬಲ್ಲಿ ಬಿಡ್ತೀನಿ, ಒಂದು ಖುಷಿನ ತಗೊಂಡ್ಬರ್ತೀನಿ, ನೀವು ಮುಂದೆ ಹೋಗಿ ಜಾಗ ಹಿಡಿ ಅಂದ್ರೆ ಈಕಿ 3 ಪುಟ್ಟಿನಕ್ಕಿ 6 ಪುಟ್ಟಿನಕ್ಕಿ.
ಶಬಾಷ್ ಶಬಾಷ್ ಅಂತ ಮಾತ್ರಿ. ಹೌದು
ಏ ಹಂಗಾದ್ರೆ ನಾ ಮುಂದೆ ಹೋಗಿ ಜಾಗ ಹಿಡ್ತೀನಿ, ಕಸ ಮುಸ್ರಿ ಮಾಡಿ ನೀ ಪಟಕನೆ ಬಾಲೆ ಅಂತಂದ್ರು.
ಹೌದು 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 ಹೌದು.
ಗೆಳತಿಯರು ಯಾಕಾಗ್ಲಕ್ ನೀ ಮುಂದೆ ಹೋಗಿ ಜಾಗ ಹಿಡಿ ಅಂತಂದು ಗಂಡ ಮಗ ಬಾಗಲ ನಿಂತಿದ್ದ. ಆಹಾರ ಮಳ್ಳಿಗೆ ಹೆಂಗ್ ಹೋತಾಳ ನೋಡ್ಬೇಕಂದ ಇವ.
3 ಪೋಟ್ನವ.
ನನ್ನ ಬಿಟ್ಟು ಹೆಂಗ್ ಹೋತಾಳ ನೋಡ್ಬೇಕಂದ.
ಹೌದು ಹೌದು.
ಮೂರು ಮಕ್ಕಳು ಸಾಲಕ್ಕೆ ಮಕ್ಕೊಂಡಿದ್ವು, ನಡ್ಬರ್ಕಿನ ಖುಷಿ ನೆತ್ತ ಹಚ್ಕೊಂಡು ದಂಡಿಗೆ ಹಾಕಿ ಆ ಖುಷಿ ನಡ್ಬರ್ಕ ತಾ ಮಕ್ಕೊಂಡ್ರಿ 3 ಪುಟ್ಟಿನ ಗಂಡ.
ಅದಕ್ಕೆ ಮುಂದೆ ಏನಾಯ್ತಪ್ಪ?
ಮಕ್ಕಳು 3 ಪುಟ್ಟ, ಗಂಡನ 3 ಪುಟ್ಟ, ಕಸ ಮುಸ್ರಿ ಮಾಡಿದ್ಳು.
ಗಂಡ ಯಾರು ಗೊತ್ತಾಗಲಿಲ್ಲ, ಮಗನು ಯಾರು ಗೊತ್ತಾಗಲಿಲ್ಲ.
ಅಲ ಇದ್ರ ಭಾಷಿಂಗ್ ಬಿಗಿಲಿ ಬಂದ ಹಚ್ಕೊಂಡು ದಂಡಿಗೆ ಬಿದ್ದ ನೋಡೋದ್ರಿಕಿ 3 ಪುಟ್ಟಿನಕ್ಕಿ.
ಅವರೇ ನಡು ಮಕ್ಕೊಂಡನ, ಈಕಿ ಕಲ್ಪನೆ ಏನಾಗ್ಯದ, ಗಂಡ ದಂಡಿಗೆ ಮಕ್ಕೊಂಡನ.
ಈಕಿ ಬಡ ಬಡ ಬಿದ್ದ ತುಗ ಹಚ್ಚಿಗಡೆ ದಂಡಿಗೆ ಅಂತ ತಿಳ್ಕೊಂಡು ಚಾದರ್ ತೊಗೊಂಡು ನಡ್ಬೇಕಿನ ಖುಷಿನ ಹೊತ್ಕೊಂಡು ಹಡ್ಕಿ ಕೇಳಕ್ ಬಂದ್ಬಿಟ್ರಿ.
ನಡಬರ್ಕನ್ ಖುಷಿ ಹೊತ್ಕೊಂಡು ಹಾಡಿಕೆ ಕೇಳಕ್ ಬಂದ.
ಹಾಡ್ಕಿ ಕೇಳಕ್ಕ ಬಂದು ಮಕ್ಕಳ ಮೇಲೆ ಸಂಘಕ್ಕಿದ್ಲು 6 ಪುಟ್ಟಿನ ಹೆಣ್ಮಗಳು.
ಏನಂದ್ರು?
ಆಯ್ ನಿನ್ನ ಕೋಡಿ ಜಲ್ದಿ ಬಂದಲ್ಲ, ನಿನ್ನ ಕೋಡಿ ಉಂಡು ಬಂದೇನ ಹಂಗೆ ಬಂದೆ ಅಂತ ಕೇಳಿದ್ರು.
ಅವಾಗ ಈಕೆ ಏನ್ ಹೇಳ್ತಾಳ?
ಏನ್ರಿ ಪೀಡ ನುಂಗ್ಲಿ ಕೆಂಪತ್ತ ದಂಡಿಗೆ ಬಿದ್ದಿತ್ತು, ಹಂಗೆ ಬಂದಿನ ಗದ್ದಲ ಹೊರಗ ಸುಡು ಸುಡು ಬಜ್ಜಿ ಮಾಡಕತ್ತಾರ, ಒಂದ್ ಪ್ಲೇಟ್ ಬಜ್ಜಿ ತತ್ತಿನ ಖುಷಿನ ತಗೋರ ನಿನ್ನ ಕೋಡಿ ಅಂದ್ರಿಕಿ.
ಮಗ್ಗಲ ಮನಿ ಮಲ್ಲಕ್ಕಗ.
ಆಯ ನಿನ್ನ ಕೋಡಿ, ನಿನ್ನ ಮಕ್ಕಳು ಬೇರೆ ನನ್ನ ಮಕ್ಕಳು ಬೇರೆ, ನಿನ್ನ ಕೋಡಿ ತಾತ ತೊಡಿ ಮೇಲೆ ಹಾಕೋದೋಡ್ರಿ.
ಹೌದು ಹೌದು.
ಅವಾಗ ಇವ ಅವಾಗ ಈಗ 6 ಪುಟ್ಟಿನ ಹೆಣ್ಮಗಳು ಏನದು?
ಏನಂದ್ರು?
ಅಯ್ಯ ಎಲ್ಲಕ್ಕಿನ ಮಕ್ಕಳು ಭಾಳ ಚಂದ ಅದ ನೋಡು, ಗುಂಡಗಲ್ಲ ಮಂಡು ಮೂಗು ಎಷ್ಟು ಚಂದ ನೋಡತ್ತೆ, ಮಾರಿ ಮೇಲೆ ಕೈ ಹಿಡಿಸ್ತಾವ್ರಿ, ಮಳ ಮಳ ಗಡ್ಡ ಹತ್ಲಕ್ ಚಲೋ. ನಿನ್ನ ಬಳಿ ಕೆಪಾಸಿಟಿ ಇತ್ತಂದ್ರ ನನ್ನ ಹೇಳು ಮಂದಿ ಕಡೆ ಕೂಗು ಹೊಡಸ್ಕೋ.
ಹೌದು ಹೌದು ಹೌದು.
ಅದಕ್ಕೆ ರೂಪಾಯಿ ಕೆಪಾಸಿಟಿ ದೇವ್ರಿಬ್ಬರಿಗೆ ಬಸ್ಸು ಪವರ್ ನೋಡ್ಬೇಕಂದ್ರೆ ಇದು ಜನಕ್ಕೆ ಹೌದು ಅನಿಸಿ ಗೆದ್ದು ಹೋಗ್ಬಿಡಿ ಇದ್ರಾಗ. ಇನ್ನೊಂದು ಮಾತು ಹೇಳ್ದೈತ್ರಿ ನಿಮಗ, ಹೆಳೂರ್ ಪದ ನೋಡ್ರಿ, ಹೆಳೂರ್ ಪದ ನಿಮ್ ಊರಿಗೆ ಹೆಳೂರ್ ಬರ್ತಾರ ಗೊತ್ತದಿಲ್ರಿ?
ಏಸ ಒಟ್ಟು ಹೇಳ್ಬಿಡು ನೀನು, ಎಲ್ಲಾ ಕಡೆ ಬರ್ತಾರ ತೋ.
ಹೆಳೂರ್ ಬರ್ತಾರಿಲ್ರಿ ಕಾಕಾರ ಹಿರಿಯರ? ಹೆಳೂರ್ ಪದ ಇದ್ರೆ ಉಸುಲು ಬಿಡಬಾರ್ದು, ಉಸುಲು ನನ್ನ ಉಸುಲು ಹಿಡಿದ್ರೆ ಅದು ಶಟೆ ಹೋಗ್ತತಿ ಇಲ್ಲೇ ಅದು.
ಹೌದು ಹೌದು.
ಕೇಳ್ರಿ ಹೆಳೂರ್ ಪದ
ಹೇಳು. ತಡ್ರಿ ದಣ್ಕೊಂಡನ. ಹಾ,
ಏ ಮಲಿನಾಡ ಎಲ್ಲ ಚಂದ, ಮೈಸೂರ ಎಲ್ಲ ಚಂದ, ಹೇಳುವ ಬಂದಿನಿ ಬಾಗಿಲ ಮುಂದ, ಹೆಂಡ್ರು ಮಕ್ಕಳು ಕರ್ಕೊಂಡ ಬಂಡಿಯ ಹೊಡಿಕೊಂಡ ಬಂದ ದೇವ್ರೇ ಊರ ಮುಂದ. ಸಂಗವಕ್ಕ ಮಲ್ಲವಕ್ಕ ನೀಲವಕ್ಕ ಗೌರವಕ್ಕ ನನ್ನ ಮಕ್ಕಳು ಕರ್ಕೊಂಡ ಬಂಡಿ ಹುಡ್ಕೊಂಡ ನಿನ್ನ ಮನೆ ತನಕ ಬಂದಿನಿ, ಏನ ನೀಡತ್ತೆ ನೀಡ ನನ್ನ ತಂಗ್ಯವ ಚಣಿಗೆ ಕುಡ್ತೆ, ಬಳ್ಳ ಕುಡ್ತೆ, ದಾಡ್ಕೊಂಡು ಹಾಡೆ ಕುಡ್ತೆ, ಮರದಾಗಿ ಸುತ್ತ ಪೀಸ ಜೋಳ ಹಾಕಿ ಕೊಟ್ಟು ತಗೊಂಡೋಗ ಕಲ್ಲು ನೋಡಲ್ಲ.
ಏ ಯವ್ವ, ಹೌದು ಹೌದು.
ಏ ಗೋಕಾಕ ರಾಯಬಾಗ ಕೆಂಪಟ್ಟಿ ಕೆರೂರ ಜೋಡ್ಕೊಳ ಎಂಬುದಳ ಆತಿನಿ ಚಿಕ್ಕೋಡಿ ಮಂದಲಿಪ್ರಿಗೆ ಹುಣಿಪ್ರಿಗೆ ದೇವರಿಪ್ರಿಗೆ ಸಾತ ತಿಂಡುವರ ಬೇರುಡಿಗೆ ಅವರ ರತ್ನ ಎಲ್ಲ ಬಿಟ್ಟು ಊರಿಗೆ ಬಂದು ನೆನೆದು ನೋಡ ನನ್ನ ತಾಯಿ.
ಎತ್ತರ ತಿರುಗಾಡ್ ಬಂದಿ ಏ ಯವ್ವ.
ಏ ಮಕ್ಕಳಾರ ಮೊಮ್ಮಕ್ಕಳಾರ ಮರಿ ಮೊಮ್ಮಕ್ಕಳಾರ ಗಿರಿ ಮೊಮ್ಮಕ್ಕಳಾರ ಯಾರ್ಯಾರ ಮನೆಗೆ ಎಲ್ಲೆಲ್ಲಿ ಕೊಟ್ಟರು ಬೆಳಗ್ಗೆ ಒಂದು ಕುಲ ಯಾವ್ದು ಗೋತ್ರ ಯಾವ್ದು ಕಂಚಿನ ತಾಮ್ರ ತೆಗೆದು ನೋಡೋದು ಇಂಥದೊಂದು ಹುಚ್ಚು ಹುಡುಗ ಹುಟ್ಟಿ ಬಂದು ನೋಡವ. ಏ ಮಲಿನಾಡ ಎಕ್ಕ ಮಲಿನಾಡ ಎಲ್ಲ ಚಂದ, ಮೈಸೂರ ಎಲ್ಲ ಚಂದ, ಹೇಳುವ ಬಂದೀನಿ ಬಾಗಿಲ್ಲ ಮುಂದ, ಹೆಂಡ್ರು ಮಕ್ಕಳು ಕರ್ಕೊಂಡ ಬಂಡಿಯ ಓಡಿಕೊಂಡ ಬಂದ ಊರ ಮುಂದ.
ಹುಂಡಿ ಹೊಳೆಸಡಿ ಕಂಡಂಗ ಕೊಡದಾರ ಆಗಲ ನೀವು ಹುಲಿ ಮರೆ. ಅದಕ್ಕ
ಏನಾಗ್ಯದ? ಏನ್ ನೀ ಸಮಾಧಾನ, ನೀ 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 ಟೆನ್ಷನ್ ತಗೊಂಡ್ ನಾವದೇ.
ತಡಿ ತಡಿ,
ಅದಕ್ಕ ಗುಳಿಗೆ ಯಾರಿಗೆ ಕೊಡ್ಬೇಕು, ಡೋಸ್ ಯಾರಿಗೆ ಕೊಡ್ಬೇಕು, ಸಲಹೆ ಯಾರಿಗೆ ಹಚ್ಚಬೇಕು, ಆಪರೇಷನ್ ಹೆಂಗ ಹೇಳ.
ಹೆಂಗ ಹೆಂಗ ಕೇಳು. ಕೊಂಡಿ ಹೊಳೆಸಡಿ ಕಂಡಂಗ ಕೊಡದು ನಡೆಸರ ಡಂಬ ಚಾಳಿ, ಹೋಗ್ತಾರ ಕೊಂಡದಂಗ ನೀವು ನಡೆಸಿರಿ. ಮಂಗ್ಯ ಜಿಗದು ಮಂಗ್ಯ ಆಗ ಬ್ಯಾಡಿ ಬಿರ್ಸಿಗೆ ಹಚ್ಚಿ ತೆಗೀರಿ. ಮಂಗ್ಯ ಟಂಗ್ಯ ಜಿಗದು ಮಂಗ್ಯ ಆಗ ಬ್ಯಾಡಿ ಬಿರ್ಸಿಗೆ ಹಚ್ಚಿ ತೆಗೀರಿ. ನಿಮ್ಮ ಮಾತನಾಡೋರು ಯಾಕೆ ಮಾಡಿ ಬರ್ತಿ ಬರ್ರಿ, ನಾವೇ ಬೈದಿಲ್ಲ ನಿಮ್ಮ ಊರಿಗೆ. ಯಾಕೆ ನಡೆದಿಲ್ಲ ಕಿರಿಕಿರಿ? ದೊಡ್ಡ ಬಾಣಿನಂಗ ಅಡ್ಡ ಹರಗಬೇಡ ಆಗುದಿಲ್ಲ ನೀವು ಹೋಲಿ ಮರಿ. ದೊಡ್ಡ ಬಾಣಿನಂಗ ಅಡ್ಡ ಹರಗಬೇಡ ಆಗುದಿಲ್ಲ ನೀವು ಹೋಲಿ ಮರಿ. ಕುಂಟಲಿಗೆ ತೆರಂಗ ಹೇಳ್ದ ಕುಂತು ನೀವು ಬೆನ್ನಿಗೆ ಹಾಕಬೇಡ ಚೂರಿ, ನಿಂತು ಎತ್ತು ಬಾಡಿಗೆ. ಸೂರ ಇದ್ದವರೆಲ್ಲ ಹೆಂಡಿ ಹಾಕ್ಯಾರ ತಮ್ಮ ಎಟ್ಟದ ನಿನ್ನ ಐಸೆ. ಸೂರ ಇದ್ದವರೆಲ್ಲ ಹೆಂಡಿ ಹಾಕ್ಯಾರ ಹುಡುಗ ಎಟ್ಟದ ನಿನ್ನ ಐಸೆ. ನಿಮ್ಮ ತಮ್ಮ ಯಾಕೆ ಮಾಡಿ ಬರ್ತಿ ಬರ್ರಿ, ನಾಳೆ ಬಂದಿಲ್ಲ ನಿಮ್ಮ ಊರಿಗೆ. ಕಿರಿಕಿರಿ. ದೊಡ್ಡ ಬಾಣಿನಂಗ ಅಡ್ಡ ಹರಗಬೇಡ ಆಗುದಿಲ್ಲ ನೀವು ಹೋಲಿ ಮರಿ. ದೊಡ್ಡ ಬಾಣಿನಂಗ ಅಡ್ಡ ಹರಗಬೇಡ ಆಗುದಿಲ್ಲ ನೀವು ಹೋಲಿ ಮರಿ. ಅದಕ್ಕೆ ಬಸವಣ್ಣ, ನಮ್ಮ ಅಣ್ಣಾಜಿ ಒಂದು ಪ್ರಶ್ನೆ ಕೇಳಿದ್ರ ನಮಗ.
ಏನಾಗಿದೆಪ್ಪ ಮಾತ? ಏನ್ ಕೇಳ್ಯಾರ ಅಣ್ಣಾಜಿ ಪ್ರಶ್ನೆ ತಡಿಯೋ.
ಮುಂದಿನ ಸಂದಿಗೆ ಹುಡುಕ್ಯಾಡ್ತೇವಿ, ಶಿಕ್ಕರ್ ಬಂದು ಹೇಳ್ತಿದ್ದೇವೆ ಅಂತ ಹೇಳಿದೆವು.
ಹೌದು,
ಅಣ್ಣಾಜಿ ಅವ್ರ ಪ್ರಶ್ನೆಗೆ ಉತ್ತರ ಹೆಂಗದಪ್ಪ ಅಂತಂದ್ರ, ಕೊಲ್ಲಾಪುರ ಮಾಯಿ ಒಬ್ಬ ಸಿದ್ಧನ ಗುಡಿ ಕಟ್ಟ್ಯಾಳ.
ಹೆಂಗಾದ್ರಿಪ್ಪ? ಹಾ ಹೌದು
ಆ ಸಿದ್ಧ ಯಾರಂದಾಗ ಯಾವ ಕೊಲ್ಲಾಪುರ ಮಾಯಿ ವಾರತಿ ರೇವಣ ಸಿದ್ಧನ ಗುಡಿ ಕಟ್ಟ್ಯಾಳ ಅಂತ ಹೇಳಿ ನಮ್ಮ ಹಿರಿಯರ ನಮಗ ಇಟ್ಟು ಹೇಳ್ಯಾರ.
ಹೌದು ಹೌದು. ಏ ಧರ್ಮ ಈ ಕಡೆ ಬಾ, ಏ ಧರ್ಮ ಇರ್ಲಿ ಬಾ. ಇಲ್ರಿ, ಅವನೇ ಕಲಿಸಾನ ಹುಡುಗರಿಗೆ. ಇರ್ಲಿ
ಏ ಧರ್ಮು ಸರ್ ಸುಮ್ ಕುಂದ್ರು ಇರ್ಲಿ, ನಾವು ಮನುಷ್ಯ ನಮ್ಮದೇ ಆದ್ರೆ ಇರ್ಲಿ.
ಇರ್ಲಿ ಇರ್ಲಿ, ಅವರು ನಮ್ಮ ಒಳ್ಳೇದಕ್ಕೆ ಹೇಳಕತ್ತಾರ. ನಮ್ಮದೇ ನಮ್ಮನ್ನ ಬಿಡ್ರಿ, ನೀ ಸುಮ್ಕೊಂಡ್ರಪ್ಪ. ಆಯ್ತಾಯ್ತಣ್ಣ, ಇರ್ಲಿ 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 ನಿಮ್ಮದು.
ಇಲ್ಲ ಇಲ್ಲ ಬರೋಬ್ಬರಿ ಅದು.
ಹಾ ಬರ್ರಿ ಬರ್ರಿ, ಇರ್ಲಿ ಅಣ್ಣ ಅಣ್ಣ ಇರ್ಲಿ ಇರ್ಲಿ ಇರ್ಲಿ.
ಆಯ್ತಾಯ್ತು.
ಹಾ ಬರ್ರಿ.
ಕೊಂಟಲಿಗೆ ತೆರಂಗ ಹೇಳ್ದ ಕೊಂಟು ನೀವು ಬೆನ್ನಿಗೆ ಹಾಕಬೇಡ ಚೂರಿ, ರನ್ನಿತ್ತು ಎತ್ತು ಮಾಡಿ ಗೆಳೆಯರೆ. ಸೂರ ಇದ್ದವ್ರೆಲ್ಲ ಹೆಂಡಿ ಹಾಕ್ಯಾರ ತಮ್ಮ ಎಲ್ಲರ ನಿನ್ನ ಅವ್ರಿ. ಸೂರ ಇದ್ದವ್ರೆಲ್ಲ ಹೆಂಡಿ ಹಾಕ್ಯಾರ ಹುಡುಗ ಎಲ್ಲರ ನಿನ್ನ ಅವ್ರಿ. ನಿಮ್ಮ ತಮ್ಮ ಕಿರಿಕಿರಿ. ಕಾಟ ಬಾಣಿನಂಗ ಆಟ ಹರಗಬೇಡ ಆಗುದಿಲ್ಲ ನೀವು ಹೋಲಿ ಮರೆ. ಕಾಟ ಬಾಣಿನಂಗ ಆಟ ಹರಗಬೇಡ ಆಗುದಿಲ್ಲ ನೀವು ಹೋಲಿ ಮರೆ.
ದಶಮುಖ ರಾವಣ ನಾನೇ ನಾನೇ ಎಂದು ಮೇಲಿನ ಮನೆಯೇರಿ ದೇವತೆಗೆ ನಡೆಸಿದ ಅತ್ಯಾಚಾರ. ರಾಮನ ಅವತಾರ ತೊಟ್ಟು ವಿಷ್ಣು ದೇವರ ಬಂದ ಪಿತ್ತನೆತ್ತಿಗೆ. ರಾಮನ ಅವತಾರ ತೊಟ್ಟು ವಿಷ್ಣು ದೇವರ ಬಂದ ಪಿತ್ತನೆತ್ತಿಗೆ. ಅದಕ್ಕ ಅಣ್ಣಾಜಿ ಅವ್ರು ಇನ್ನೊಂದು ಮಾತಂದ್ರ ಅವರು.
ಏನ್ ಹೇಳಿಪ್ಪ ಅಣ್ಣಾಜಿ ಮಾತ?
ಯಾಕಂದ್ರೆ ಒಟ್ಟು ಕುಲ್ಲ ಮಾಡ್ಕೊತ ಹೋಗೋನು.
ಹಾ.
ಅಣ್ಣಾಜಿ ಅವ್ರು ಏನ್ ಹೇಳಿದ್ರ ಅವರು?
ಏನ್ ಹೇಳಿಪ್ಪ?
ಜಗತ್ತದಾಗ ನಾ ಹಾಡಿ ಬೆಳೆದವದೀನಿ, ನಿನ್ನಂಗ ಮಾತಾಡಿ ಬೆಳೆದಿಲ್ಲ.
ನಿನ್ನಂಗ್ ಬರೇ ಮಾತಾಡಿ.
ಏ ತಮ್ಮಗಳೇ, ಸುಮ್ ಸುಮ್.
ಏಯ್ ಹುಡುಗರೇ, ಗಪ್ರಿ ಗಪ್ ಗಪ್ರಿ ಅಪ್ಪ ಗಪ್ರಿ.
ನಿಂದ್ರು ತಮ್ಮ.
ಏರ್ಲಿ.
ಜಗತ್ತಿನೊಳಗ ನಾ ತಿರುಗಾಡಿ ಹಾಡಿ ಬೆಳೆದೀನಿ, ನಿನ್ನಂಗ ಮಾತಾಡಿ ಬೆಳೆದಿಲ್ಲ.
ಹಾ ಹಾ.
ಆದ್ರೆ ನೀ ಚಲೋ ಮಾತಾಡ್ತಂದ್ರು.
ಹೌದು ಹೌದು.
ಅದಕ್ಕೊಂದ್ ಇರ್ಲಿ, ಧನ್ಯವಾದಗಳ್ರಿ. ಚಲೋ ಮಾತಾಡ್ತಿದಾರೆ, ತಮ್ಮನ ಬಗ್ಗೆ ಚಲೋ ಹೇಳ್ಯಾರಲ್ಲ, ಹೌದಿಲ್ಲ?
ಹಾ ಹಾ. ಹೌದು.
ಅದಕ್ಕ ಅಣ್ಣಾಜಿಯವರ ಮಾತಾಡಿ ಮಾತಾಡಿ ಜಗತ್ತಿರಿಗೆ ಮಾತಿನ ಮುತ್ತಂದು ಇವತ್ತು ದಿವಂಗತರಾಗಿ ಹೋದ್ರು ನಮ್ಮ ಸೊನ್ಯಾಳದ ಹನುಮಂತ ಅವರು.
ಓ. ಹೌದೌರು.
ಮಾತಾಡಿ ಮಾತಿನ ಮುತ್ತಾದ್ರವರು ಲಮಾನಟ್ಟಿ ತುಕಾರಾಮ್ ಮಹಾರಾಜರು.
ಮಾತಿನ ಮುತ್ತು ಅನಿಸ್ಕೊಂಡ್ರು. ಹೌದು.
ಮಾತಾಡಿ ಮಾತಾಡಿ ಮಾತಿನ ಮಾಣಿಕ್ಯ ತಿನ್ನಾದ್ರು ಜಗತ್ತಿಗೆ ಆಡ್ತಾರ.
ಹೌದು ಹೌದು ಹೌದು.
ಬರೇ ಹಾಡು ಒಂದೇ ಆದ್ರೆ ಕೆಲಸ ಕೊಡಲ್ರಿ ಅಣ್ಣಾಜಿಯವರ.
ಹೌದು.
15 ವರ್ಷ ಹಿಡಿದು ಹಾಡ್ಕೋತ ಬಂದಿರಿ ಖರೆ.
ಹಾ.
ಆದ್ರ ಬುಕ್ಕಿನ ಖಾಲಿನೇ, ಅದು ಏನು ತುಂಬಿಲ್ಲ ಅದ್ರಾಗ.
ಏನ್ರಿ ಅಂಕಲ್ ಪಿ?
15 ವರ್ಷಿನ ಬುಕ್ ಅದಿದು.
ಹಾ ಹಾ.
ಖರೆ ಧೂಳೆ ಹತ್ತಿ ಅದ, ಬುಕ್ದಾಗ ಏನು ತುಂಬಿಲ್ಲ, ಹಾಳಿ ಖಾಲಿನೇ ಕೂತಾವ.
ಇದು ಲ್ಯಾಬ್ರಿಗೆ ಹೋದ್ರೆ ಗೊತ್ತಾಗಬೇಕಲ್ಲ ಬುಕ್ ಲ್ಯಾಬ್ರಿ ಒಳಗೆ ಎಲ್ಲಿದು?
ಹೌದಿಲ್ಲ?
ಧೂಳೆ.
ಬೋದೇಳ ಊರಾಗ ಗುರುವರ್ಯ ಮನುಷ್ಯದ ಕೊಟ್ಟಾಗ ಮೇಳ ಹೊಡಿಸಾನ ಜೈಬೇರೆ. ಶಿವಗಿಗೆ ಭೂತಾಳಿ ಶರಣೋನ ಕರ್ಕೊಂಡು ನಾನು ನನ್ನ ತೇರೆ. ಶಿವಗಿಗೆ ಭೂತಾಳಿ ಶರಣೋನ ಕರ್ಕೊಂಡು ನಾನು ನನ್ನ ತೇರೆ. ಹೊಡಿ ಹೊಡಿ ನಿನ್ನ ಮುಗಿಸು, ಏನೇನದಾವ ಕಾಯಕ.
ಅಡೇ ಸಾವಕಾಶ ಹೊರ ತೋರಿಸ್ಬೇಕು, ಸಾವಕಾಶ ನಾಲ್ಕು ಮಂದಿ ನೋಡ್ಬೇಕು. ಸಾವಕಾಶ ಹೊಡಿ, ಸಾವಕಾಶ ಅಣ್ಣ.
ಹಾಡಿಕೆ ತರಪ್ತೀವಿ ನೀವಂತ. ಯಾಕಂದ್ರ ನೋಡ್ರಿ, ಒಂದೊಂದು ಊರಾಗ ಬರೀ ಹಾಡಿಕಿನೇ ನಡೀತಾವ. ನಿಮ್ ಊರಾಗ ಹಾಡಿಕಿ ಮತ್ತ ಲಗ ಎರಡೂ ಬಂದಾವ್ರಿ.
ಅವನ ನೋಡ. ಹೌದೌದು.
ಹಾ, ಆಯ್ತಾ?
ಹಾ.
ಊರಾಗ ಗುರುವರ್ಯ ಮನುಷ್ಯದ ಕೊಟ್ಟಗಾದಿಗೆ ಹೊಡಿಸಲು ಜೈಬೇರೆ.
ಶಿರ್ಡಿಗೆ ಭೂತಾಳಿ ಶರಣವನ್ನ ಕರ್ಕೊಂಡು ನಾನು ಶಿರ್ಡಿಗೆ ಭೂತಾಳಿ ಶರಣವನ್ನ ಕರ್ಕೊಂಡು ನಾನು
ಸಮಾಧಾನ ತೋರ್ಸು ಆ ಕಲಾ ಸಮಾಧಾನ. ಹೌದು ಸಭಾ ಇರ್ಲಿ, ಮುರಿತು ಇರ್ಲಿ, ನಾವು ಹೊರ ತೋರಿಸ್ತಾರ ಸಮಾಧಾನ.
ಹಾಗಲ್ಲ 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 ಹಾಗಲ್ಲ.
ಜರಿತಾವ ಕಾಲ ಹೊಸುನೆ ತೆಗಿಯೋದು ಹೊಗೆ ಮಾತು ತರ ಹೋಗಿ ಲಾರಿಗಿಟ್ಲೆ.
ಅಲ್ಲ, ಅದು ಮುರಿತದ, ಕಟ್ಟಿಗೆ ಮುರಿತ
ಹಾ ಯಾ ಏರ ಸಮಾಧಾನ ಹೋಗು, ಸಮಾಧಾನ ತೋರ್ಸು.
ಬಿಡು ಅಪ್ಪಿ, ಅದು ಕಟ್ಟಿಗೆ ಮುರಿದತ್ ಬಿಡು.
ಏರ ಸಕಾಸ ಹೋಗು, ಹೊಡಿಬೇಡ ಸಕಾಸ. ಸಮಾಧಾನ ಹಿಡಿ ಬಟ್ಟನ್ಯಾಗ ಸಮಾಧಾನ ಹೋಗು, ಸಮಾಧಾನ ಸರಿಯಾ? ಸಮಾಧಾನ ಹೊರ ತೋರ್ಸು. ಸಮಾಧಾನ ಸಮ ಎಲ್ಲಿ ಸರಿ ಅವ ಏನಾರು ಸರಿ ಅವ ಸರಿ ಹಿಡಿಬೇಡ ಸರಿ
ಸಾಕ್ ಸಾಕ್ ಬಿಡಪ್ಪ, ಇರ್ಲಿ ಬಿಡು.
ಸಾಕು.
ಇದೇ ರಗಡೆ ಐತಿ ಬಿಡು ಇದು.
ಸಮಾಧಾನ ಸಮಾಧಾನ ಸಮಾಧಾನ.
ಅವ್ರು ಬಿಡಲಾಗ್ಯಾರ, ಇನ್ನ ಹೊಡಿತೀನಿ ಅತ್ತನಲ್ರಿ ಮತ್ತೆ. ಏ ಗೌಡು ಸಾಕ್ ಬಿಡಪ್ಪ.
ಇರ್ಲಿ ಇರ್ಲಿ, ಏ ಬಿಡು ಬಿಡು.
ಏ ಗೌಡು,
ಹಾ ಹೊಡಿಬೇಕಿಲ್ಲ, ಹೊರ ತೋರ್ಸಬೇಕು. ಇರ್ಲಿ, ಇನ್ನ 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 ಬೇರೆ ಆದ್ರೆ ಇನ್ನ ಜೀಪ್, ಇನ್ನ ಜೀಪ್ ತರ್ತೇವೆ, ಇನ್ನ ಜೀಪ.
ಅವ್ರದ್ದು ಒಂದು ಸಾಧನೆ ಇರ್ತದ, ಆಯ್ತಿಲ್ರಿ? ಅವ್ರದ್ದು ಒಂದು ಸಾಧನೆ ಇರ್ತದ.
ಹಾ ಇನ್ನ ಬ್ಯಾರಲ್ಲ ಜೀಪ.
ಇರ್ಲಿ, ಬರೇ ಕೂಗ ಹೊಡಿಬೇಡ್ರಿ ದಯವಿಟ್ಟು. ಅಂತ ಕಲಾವಿದರಿಗೆ ಬೆಳೆಸುವಂತ ಶಕ್ತಿ ನಿಮ್ಮಲ್ಲಿರ್ಲಿ. ಚಪ್ಪಾಳೆ ಮುಖಾಂತರ ಬೆಳೆಸ್ರಿ ನೋಡ್ರಿ, ಎಷ್ಟು ಕಷ್ಟ ಪಡ್ಲತ್ತಾರ ಇವತ್ತು.
ಹೌದು.
ಇವರಾದ್ರೂ ಈಚೆ ಕಡೆಯವರಾದ್ರೂ ಹೊಡೆದಾರಿ ಪಾಪ, ಯಾಕಂದ್ರೆ ಅವರು ಚಂದ ನಡ ನೋಡ್ರಿ.
ಏ ಅವ್ರಿಗೆ ಟೈಮ್ ನೋಡಿ ಒಂದ್ಸಲ.
ನಾವು ಹಾಡಿ ಖರೆ ನಮ್ಮ ಮನೆಗೆ ನಾವು ಹೋಗ್ತೇವು, ಪಾಪ ಅವ್ರಿಗೆ ಏನಾರೇ ಆದ್ರೆ ನಾನು ಕೊಡಲ್ಲ, ಆ ಕಡೆ ಪುಂಡು ಹಣ್ಣು ಕೊಡಲ್ಲ.
ಹಾ ಹೌದು ಹೌದು, ಆಂಬುಲೆನ್ಸ್ ನೋಡ್ರಿ.
ಆದ್ರೆ ನೀವು ಎಟ್ಟೆದಾಗ ಹೊಡ್ರಿಪ್ಪ, ನಿಮ್ಮ ಜೀವನದ ಕಬರ್ ಇಟ್ಕೊಂಡು ಹೊಡ್ರಿ.
ಹಾ 108 ಬರಂಗ ಮಾಡ್ಬೇಡ್ರಿ.
ಯಾಕ್ರಿ ಇವ್ರು ಎಟ್ಟೆದಾಗ ಹೊಡೆಯಲಕ್ಕ, ದಯವಿಟ್ಟು ನಿಮ್ಮ ಜೀವನದ ಕಬರ್ ಇಟ್ಕೊಂಡು ಹೊಡ್ರಿ.
ಹೌದು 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 ಹೌದು. ಏನ್ ನೀನು ಅಡ್ಡಿಲ್ಲ, ನೀ ಬೆಳದಿ, ನೀ ಬೆಳದಿ.
ಅದಕ್ಕೆ ತಮ್ಮ ಸೊನ್ಯಾಳ ಹನುಮಂತರೇಗೌಡರು ಒಂದು ಮಾತು ಹೇಳ್ತಿದ್ರು,
ಇರ್ಲಿ, ನೀನ್ ಏನ್ ಹೇಳ್ಯಾರಿಪ್ಪ?
ನಾ ಅವನಿಗೆ ನೋಡ್ತೀನು,
ನಾ ಅವನಿಗೆ ನೋಡ್ತೇನು.
ಏಯ್ ನಾ ಅವನಿಗೆ ನೋಡ್ತೀನಿ, ಅವನು ಎಟ್ಟದ ಅವನ ತಾಕತ್ ನೋಡ್ತೀನತ್ತ ಯಾವ ಅತ್ತ ನೋಡು, ಅವ ಜಗತ್ತಿದಾಗ ಯಾವನಿಗೂ ಏನು ಮಾಡೋದಾಗಿರಲ್ಲತ್ರಿ.
ಅತ್ತ ನೋಡು. ಹೌದು, ಬರಾಬರಿ ಐತ್ರಿ.
ಯಾವ ಶಾಂತ ಕೂತ ನೋಡು, ಅವ ಜಗತ್ತಿನೇ ಗೆದ್ದು ಹೋಗ್ಯಾನತ್ತ.
ಹಾ ಹೌದ್ರಿ,
ಇದು ಸೊನ್ಯಾಳ ಗೌಡ್ರು ಹೇಳಿರ್ತಕ್ಕಂಥ ಮಾತದ.
ಹೌದ್ ಹೌದು.
ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ, ಇರ್ಲಿ, ತಮ್ಮೆಲ್ಲ ಪ್ರೋತ್ಸಾಹಕ್ಕೆ ಬಹಳ ಮೆಚ್ಚಿನಿ.
ಹಾ ಹಾ ಹೌದು,
ಈಗ ಮಾರ್ಗ ಹಾಡಿ ಮುಂದ ಮಾತಾಡಿ ಕ್ಯಾಲಿ ಹಾಡಿ ಮತ್ತೆ ಕಮಿಟಿ ಅವ್ರು ಯಾರು ನಿರ್ಣಯ ತೋತಾರ ತೋತಾರ.
ವಿಚಾರ ಮಾಡಿ. ಹಾ.